ಜಾಸ್ತಿಯಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿದೆಯಾ? ಈ ಸಮಸ್ಯೆಯನ್ನು ಬೇಗನೆ ಗುಣಪಡಿಸುವ ಮನೆ ಮದ್ದನ್ನು ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಗ್ಯಾಸ್ಟ್ರಿಕ್ ಜಾಸ್ತಿ ಆದಾಗ ನಮಗೆ ಎದೆಯಲ್ಲಿ ಉರಿ ಬರುತ್ತೆ, ಮತ್ತು ವಾಮಿಟ್ ಆಗೋ ಚಾನ್ಸಸ್ ಇರುತ್ತೆ, ಆಮೇಲೆ ಹೊಟ್ಟೆ ನೋವು ಕೂಡ ಬರುತ್ತೆ, ಬ್ಯಾಕ್ ಪೇಯ್ನ್ ಕೂಡ ಬರುತ್ತೆ ಗ್ಯಾಸ್ಟ್ರಿಕ್ ಆದಾಗ. ಈ ಡ್ರಿಂಕನ್ನ ಕುಡಿದು ನೋಡಿ, ನಿಮ್ಮ ಎಲ್ಲ ಸಮಸ್ಯೆ ಕೂಡ ಕಡಿಮೆಯಾಗುತ್ತೆ, ಹೊಟ್ಟೆಯ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆಯಾಗುತ್ತೆ. ಮತ್ತು ಇದನ್ನು ನೀವು ಯಾವಾಗ ಬೇಕಾದರೂ ತಗೋಬೋದು. ನಿಮಗೆ ಎದೆ ಉರಿ ಮತ್ತು ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ ಬರ್ತಾ ಇದ್ದರೂ ಕೂಡ ಆ ಟೈಮಲ್ಲಿ ಈ ನೀರನ್ನು ಮಾಡಿ ಕುಡಿದ್ರೆ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದೇ ಕಾಣಿಸ್ಕೊಳ್ಳೋದಿಲ್ಲ. ಈ ನೀರನ್ನು ಕುಡಿದ್ರೆ ನೀವು ಟ್ಯಾಬ್ಲೆಟ್ ಕೂಡ ತಗೋಬೇಕು ಅಂತಲೂ ಇಲ್ಲ. Welcome back to my channel. Gastric ಇದ್ದಾಗ ತುಂಬ ಹೊಟ್ಟೆ ನೋವು, ಹೊಟ್ಟೆ ಉರಿ, ಎದೆಯಲ್ಲಿ ಉರಿ ಎಲ್ಲ ಕಾಣಿಸ್ಕೊಳ್ಳುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಫಸ್ಟು ನಾನು ಅಜ್ವೈನ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಅಜ್ವೈನ ತೊಗೊಂಡಿದ್ದೀನಿ. ಅಜ್ವೈನ ಕೂಡ ಅಷ್ಟೇ ಗ್ಯಾಸ್ಟ್ರಿಕ್ ತುಂಬ ಒಳ್ಳೆಯದು, ಓಂಕಾಳು ಅಂತಲೂ ಕೂಡ ಕರಿತೀವಿ. ಅಜ್ವೈನ ಊಟದ ಊಟ ಆದಮೇಲೆ ನಾವು ಅಜ್ವೈನ ನೀರು ಕುಡಿಯೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ಕಿನ ಸಮಸ್ಯೆ ಕಡಿಮೆ ಆಗುತ್ತೆ. ಅಜ್ವೈನ ಮತ್ತು ಓಂಕಾಳು ಅಂತ ಏನು ಕರಿತೀವಿ, ಕಪ್ಪು ಸಾಲ್ಟ್, ಬ್ಲ್ಯಾಕ್ ಸಾಲ್ಟ್ ಹಾಕಿ ನೀರು ಕುಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಮತ್ತು ಒಂದು ಟೇಬಲ್ ಸ್ಪೂನು ಸೋಂಪು ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಅಜ್ವೈನ, ಒಂದು ಟೇಬಲ್ ಸ್ಪೂನ್ ಸೋಂಪು, ಒಂದು ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಕೂಡ ಅಷ್ಟೇ ಡೈಜೆಷನ್ ತುಂಬ ಒಳ್ಳೆಯದು, ಅಜೀರ್ಣ ಆಗಿದ್ರೂ ಕೂಡ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೀವು ಸೋಂಪು, ಅಜ್ವೈನ ಮತ್ತು ಜೀರಿಗೆ ಬಳಸಿ ಈ ನೀರು ಕುಡಿಯೋದ್ರಿಂದ ತಕ್ಷಣ ನಿಮಗೆ ಆ್ಯಸಿಡಿಟಿ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ಏನು ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ, ಕಡಿಮೆ ಆಗುತ್ತೆ. ಇದನ್ನು ನಾನು ಸ್ವಲ್ಪ ಕುಟ್ಕೊಳ್ತಾ ಇದ್ದೀನಿ, ಜಾಸ್ತಿ ಕುಟ್ಕೋಬಾರ್ದು. ಸ್ವಲ್ಪ ಕುಟ್ಕೊಂಡ್ರೆ ಅದರ ರಸ ಚೆನ್ನಾಗಿ ಬಿಡುತ್ತೆ, ಆದ್ದರಿಂದ ಸ್ವಲ್ಪ ಕುಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಸಮ ಪ್ರಮಾಣದಲ್ಲಿ ತಗೋಬೇಕು. ಜಾಸ್ತಿ ಬೇಕು ಅಂದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ, ನಿಮಗೆ ನೀರು ಜಾಸ್ತಿ ಬೇಕು ಅಂದರೆ. ಸ್ವಲ್ಪ ಕುಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಒಂದು ಗ್ಲಾಸ್ ನೀರು ನಿಮಗೆ ಅರ್ಧ ಗ್ಲಾಸ್ ಹಾಕಬೇಕು, ಚೆನ್ನಾಗಿ ಕುದಿಸ್ಕೋಬೇಕು.
ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ನಿಮಗೆ ಊಟ ಮಾಡೋಕ್ಕೆ ಕೂಡ ಆಗಲ್ಲ, ಹೊಟ್ಟೆ ಜಾಸ್ತಿಯಾಗಿ ನೋವ್ತಾ ಇರುತ್ತೆ, ಬ್ಯಾಕ್ ಪೇನು ಮತ್ತು ಎದೆ ಉರಿ, ಎದೆ ನೋವು ಕೂಡ ಕಾಣಿಸ್ಕೊಳ್ಳುತ್ತೆ ಹೊಟ್ಟೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ. ಇವಾಗ ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಲ್ಲ, ನೈಸಾಗಿ ಪುಡಿ ಮಾಡ್ಕೋಬೇಕು ಅಂತನಿಲ್ಲ, ಮೀಡಿಯಮ್ ಆಗಿ ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಏನು ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಲ್ಲ, ಆ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದು ನೀರು ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗಬೇಕು. ಅದರ ರಸ ಎಲ್ಲ ಚೆನ್ನಾಗಿ ಬಿಡಬೇಕು ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ. ಇದನ್ನು ಯಾವಾಗ ಬೇಕಾದರೂ ತೊಗೋಬೋದು, ಊಟ ಆದಮೇಲೆ ಆದರೂ ತೊಗೋಬೋದು, ಊಟಕ್ಕಿಂತ ಮುಂಚೆ ಆದರೂ ತೊಗೋಬೋದು. ಇಲ್ಲ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಒಂಥರ ಹೊಟ್ಟೆ ಉರಿ, ಎದೆ ಉರಿ, ಹೊಟ್ಟೆ ನೋವು ಬಂದಾಗ ಕೂಡ ಇದನ್ನು ಮಾಡಿ ಕುಡಿಬೋದು. ಯಾವಾಗಲೂ ಕೂಡ ತಗೋಬೋದು, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ ನಿಮಗೆ. ಇದನ್ನು ಮಾಡ್ತಾ ಬನ್ನಿ, ನಿಮಗೆ ಗ್ಯಾಸ್ಟ್ರಿಕ್ ಅನ್ನೋದೇ ಕಾಣಿಸ್ಕೊಳ್ಳೋದೇ ಇಲ್ಲ. ಎಷ್ಟೇ ಹಳೇದಾಗಿರುವ ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗುತ್ತೆ. ನಿಮಗೆ ಐವತ್ತು ವರ್ಷದಿಂದ ಟ್ಯಾಬ್ಲೆಟ್ ತಗೊಳ್ತಾ ಇದ್ರೂ ಕೂಡ ಈ ನೀರನ್ನು ಮಾಡ್ಕೊಂಡು ಕುಡಿತಾ ಬನ್ನಿ, ನಿಮಗೆ ಗ್ಯಾಸ್ಟ್ರಿಕ್ ಅನ್ನೋದೇ ಕಾಣಿಸ್ಕೊಳ್ಳೋದೇ ಇಲ್ಲ. ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೀರು ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ನೀರಾಗಬೇಕು. ದೊಡ್ಡ ಗ್ಲಾಸಲ್ಲಿ ನೀರು ತಗೊಂಡಿದ್ದೆ. ಇವಾಗ ನೀರು ಸ್ವಲ್ಪ ತಣ್ಣಗಾಗದ್ಮೇಲೆ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ತುಂಬ ಬಿಸಿಯಾಗಿರುವಾಗ ಕುಡಿಯೋಕ್ಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ಬಿಸಿನೇ ಕುಡೀರಿ ಆದಷ್ಟು. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದೇ ಕಾಣಿಸ್ಕೊಳ್ಳೋದಿಲ್ಲ. ಹೊಟ್ಟೆ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ ಈ ನೀರನ್ನು ಕುಡಿಯೋದ್ರಿಂದ. ಮಕ್ಕಳಿಂದ ದೊಡ್ಡವ್ರ ತನಕ ತಗೋಬೋದು ಈ ಡ್ರಿಂಕ್ನ, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ, ಆರಾಮಾಗಿ ನೀವು ತಗೋಬೋದು. ಎಲ್ಲರ ಮನೆಯಲ್ಲಿ ಈ ಮೂರು ಐಟಮ್ ಇದ್ದೇ ಇರ್ತೀವಿ. ಸಾಮಾನ್ಯವಾಗಿ ಅಡಿಗೆಗೆ ನಾವು ಬಳಸೇ ಬಳ ಬಳಸ್ತೀವಿ, ಯಾವಾಗಲೂ ಕೂಡ ಮಾಡ್ಕೊಂಡು ಕುಡಿಬೋದು. ನೀವು ಟ್ಯಾಬ್ಲೆಟ್ ಅನ್ನೋದು ತಗೋಬೇಕು ಅಂತಲೇ ಇಲ್ಲ ಈ ನೀರನ್ನು ಕುಡಿಯೋದ್ರಿಂದ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.